ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಇವತ್ತು ಚಿಕ್ಕೋಡಿ ನಗರದಲ್ಲಿ ಸುಮಾರು ಎರಡ್ ಸಾವಿರದ ಐದುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಬಿವಿಪಿ ಕಾರ್ಯಕರ್ತರು ಹಾಗೂ ವಿಚಾರ ಪರಿವಾರದ ಸದಸ್ಯರೆಲ್ಲ ಸೇರಿ ಹುಬ್ಬಳ್ಳಿಯ ಬಿವಿಬಿ ಕಾಲೇಜ್ ಕ್ಯಾಂಪಸ್ನಲ್ಲಿ ನಡೆದಂತಹ ನೇಹಾ ವಿದ್ ನೇಹಾ ಹಿರೇಮಠ ಅಂತಕ್ಕಂಥ ವಿದ್ಯಾರ್ಥಿನಿಯ ಕೊಲೆ ಖಂಡಿಸಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಿದ್ದೀವಿ. ನಾಚಿಕೆ ಇಲ್ಲದ ರಾಜ್ಯ ಸರ್ಕಾರಕ್ಕೆ ಕೇಳಿಕೊಳ್ಳೋದಿಷ್ಟೇ, ಫಯಾಜ್ ಅಂತಕ್ಕಂಥ ವ್ಯಕ್ತಿ ಕಾಲೇಜ್ ಕ್ಯಾಂಪಸ್ ಒಳಗಡೆ ನುಗ್ಗಿ ನೇಹಾ ಹಿರೇಮಠ ಅಂತಕ್ಕಂಥ ವಿದ್ಯಾರ್ಥಿನಿಯನ್ನ ಒಂಬತ್ತು ಬಾರಿ ಚುಚ್ಚಿ ಚುಚ್ಚಿ ಬರ್ಬರವಾಗಿ ಹತ್ಯೆಯನ್ನ ಮಾಡಿದ್ದಾನೆ. ಆತನಿಗೆ ಸರ್ಕಾರ ಕೂಡಲೇ ಶಿಕ್ಷೆ ಮಾಡಬೇಕು, ಕಠಿಣವಾಗಿ ಶಿಕ್ಷೆ ವಿಧಿಸಬೇಕು, ಆತನನ್ನ ಗಲ್ಲಿಗೇರಿಸಬೇಕು ಅಥವಾ ಎನ್ಕೌಂಟರ್ ಮಾಡಬೇಕು. ಇದು ಯಾವುದೇ ನಡೆದೇ ಹೋಗ್ ಹೋಗದೆ ಇದ್ರೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮತ್ತೆ ಬೀದಿಗಿಳಿದು ಹೋರಾಟ ಮಾಡ್ತದ. ಈ ವಿದ್ಯಾರ್ಥಿ ಪರಿಷತ್ ಮೂಲಕ, ಚಿಕ್ಕೋಡಿ ಮೂಲಕ ಕೇಳಿಕೊಳ್ಳೋದಿಷ್ಟೇ, ರಾಜ್ಯ ಸರ್ಕಾರದ ಇನ್ನಾದರೂ ಎಚ್ಚೆತ್ತುಕೊಂಡು ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಭಯದ ವಾತಾವರಣ ನಿರ್ಮಿಸದೆ, ಲವ್ ಜಿಹಾದ್ಗೆ ಬೆಂಬಲಿಸದೆ, ಲವ್ ಜಿಹಾದ್ ಪರ ಹೇಳಿಕೆಗಳನ್ನು ನೀಡದೆ, ವಿದ್ಯಾರ್ಥಿ ಪರಿಷತ್ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ರಾಜ್ಯ ಸರ್ಕಾರವನ್ನು ರಾಜ್ಯ ಸರ್ಕಾರ ವರ್ತಿಸಬೇಕು. ಇನ್ನೊಂದು ಮಾತು ಹೇಳೋದೇನಂತಂದ್ರೆ, ಲವ್ ಜಿಹಾದ್ಗೆ ಲವ್ ಜಿಹಾದ್ ರೀತಿ ಘಟನೆ ನಡೆದಿದೆ. ಫಯಾಜ್ ಲವ್ ಜಿಹಾದ್ ಅನ್ನು ಮಾಡಿ ಆತ ಪ್ರೀತಿ ನಿರಾಕರಿಸಿದ್ದಕ್ಕಾಗಿ ಆತನನ್ನ ಕೊಲೆ ಮಾಡಿದ್ದಾನೆ, ಆತಳನ್ನ ಕೊಲೆ ಮಾಡಿದ್ದಾನೆ. ಈ ಘಟನೆಯನ್ನು ತೀವ್ರವಾಗಿ ಖಂಡಿಸುತ್ತದೆ. ಫಯಾಜ್ಗೆ ಗಲ್ಲು ಶಿಕ್ಷೆ ವಿಧಿಸಿ.
ಹಿಂದೂ ಯುವತಿಯರಿಗೆ ಏನು ಹೇಳ್ತಾರೆ? ಒಂದು ಕಿವಿ ಮಾತು ಕಿವಿ ಮಾತು ಏನು ಹೇಳ್ತಾರೆ?
ಹಿಂದೂ ಯುವತಿಯರಿಗೆ ನಾವೇನ್ ಹೇಳ್ತೀವಿ ಅಂತಂದ್ರೆ, ಹಿಂದೂ ಯುವತಿಯರೆಲ್ಲ ಇದ್ರ ಬಗ್ಗೆ ಜಾಗೃತಿ ಆಗ್ಬೇಕು.
ಹ್ಮ್ ಹ್ಮ್
ಜಾಗೃತಿಯಾಗಿ ಸಮಾಜದಲ್ಲಿ ವಿದ್ಯಾರ್ಥಿ ಪರಿಷತ್ ಹೋರಾಟದ ಮೂಲಕ ಹೇಳೋದಿಷ್ಟೇ, ಸಮಾಜದಲ್ಲಿ ಹಿಂದೂ ಯುವತಿಯರೆಲ್ಲ ಜಾಗೃತರಾಗಬೇಕು, ಒಟ್ಟು ವಿದ್ಯಾರ್ಥಿನಿ ಸಮುದಾಯ ಜಾಗೃತಿ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಯಾವುದೇ ಭಯದ ವಾತಾವರಣ ಬರದೆ ನಿಮ್ಮ ಹಿಂದೆ ಲವ್ ಜಿಹಾದ್ಗೆ ಒಳಗಾಗೋದು ಬೇಡ.
ಲವ್ ಜಿಹಾದ್ಗೆ ಒಳಗಾಗೋದು ಬೇಡ. ಹ್ಮ್ ಹ್ಮ್
ನಿಮ್ಮ ಹಿಂದೆ ವಿದ್ಯಾರ್ಥಿ ಪರಿಷತ್ ಇದೆ.
ಹ್ಮ್ ಹ್ಮ್
ರಾಜ್ಯ ಸರ್ಕಾರದ ತುಂಬಾ ರಾಜ್ಯದಲ್ಲೆಲ್ಲ ಎಬಿವಿಪಿ ಲಕ್ಷಾಂತರ ಕೋಟಿ ಸಂಖ್ಯೆಯಲ್ಲಿ ಪ್ರತಿಭಟನೆ ಮಾಡಿದೆ.
ಹ್ಮ್ ಹ್ಮ್
ನೀವು ವಿದ್ಯಾರ್ಥಿನಿಯರ ಹಿಂದೆ ಎಬಿವಿಪಿ ಇದೆ. ನೀವು ಯಾವುದೇ ಕಾರಣಕ್ಕೆ ಭಯದ ವಾತಾವರಣದಲ್ಲಿ ಬೀಳದೆ ಹಿಂದೆ ಯಾವ ವಾತಾವರಣ ಇತ್ತೋ ಅದೇ ರೀತಿಯಲ್ಲಿ ನೀವು ಮತ್ತೆ ಕಾಲೇಜಿಗೆ ಬರ್ಬೇಕಂತ ನಾವು ವಿದ್ಯಾರ್ಥಿನಿ ಸಮುದಾಯಕ್ಕೆ ಆಗ್ರಹಿಸುತ್ತೇವೆ.
ಹ್ಮ್ ಹ್ಮ್ ಓಕೆ, ನಿಮ್ಮ ಹೆಸರು?
ಪ್ರಸಾದ್ ಹನಿಮ್ನಾಳ್, ವಿಭಾಗ ಸಂಚಾಲಕ, ಬೆಳಗಾವಿ.
Yes sir.